ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿಲ್ಲ, ಗಾಡಿ ಹೆಸರೇನು?
Sir, NS 200.
Sir, ಮಾಡಲ್ ಎಷ್ಟು?
Sir, 2024.
Sir, ಎಷ್ಟನೇ ಓನರ್ ಗಾಡಿ?
ಸರ್?
ಎಷ್ಟನೇ ಓನರ್ ಗಾಡಿ?
ಸರ್, ಫಸ್ಟ್ನೇ ಓನರು.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್, ಅದು 600ಏನೋ ಓಡಿದೆ.
ಸರ್, ಏನು ಹೊಸ ಗಾಡಿ ಕೊಡ್ತಾರೆ ಕಾರಣ?
ಸರ್, ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ.
ಲೋನ್ ಮಾಡಿಸಿರ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ ಗಾಡಿ ಮೇಲೆ.
ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತೀರಾ?
ಸರ್, ಅವರು ಗಾಡಿ ಲೋನ್ ಕ್ಲಿಯರ್ ಮಾಡಲಿ ಸರ್, ಏನಿಲ್ಲ.
ಎಷ್ಟಿದೆ ಲೋನ್ ಗಾಡಿ ಮೇಲೆ?
ಸರ್, ಈಗ ಗಾಡಿ ಲೋನ್ ಕ್ಲಿಯರ್ ಮಾಡಿದ್ರೆ 1.65 ಕೊಡ್ಬೇಕು ಸರ್, 1.75 ಹೇಳಿದ್ದಾರೆ.
ಡೌನ್ ಪೇಮೆಂಟ್ ಎಷ್ಟು ಮಾಡಿರಿ ನೀವು?
ಸರ್, 40 ಮಾಡಿದ್ದೀನಿ.
ಇನ್ನು ಲೋನ್ ಹಾಕಿಲ್ಲ ಒಂದನ್ನು?
ಹಾಂ ಸರ್, ಒಂದು ಲೋನ್ ಈಗ ಒಂದು ಲೋನ್ ಇನ್ನೂ ಆಗಿಲ್ಲ.
ಅದು ಏನಿದೆ ಹಂಗೆ ಕೊಡ್ತೀರಾ ಗಾಡಿ ಲೋನ್ ಕಂಟಿನ್ಯೂ ಅಂದರೆ?
ಹಾಂ ಸರ್. ಸರ್, ಲೋನ್ ಕಂಟಿನ್ಯೂ ಇಲ್ಲ, ಕ್ಲಿಯರ್ ಮಾಡ್ಕೋತಾರ ಕೇಳಿ ಸರ್.
ಅಲ್ಲ, ಅಷ್ಟು ಫುಲ್ ಕ್ಯಾಶಲ್ಲಿ ಯಾರು ಬರ್ತಾರೆ? ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ ಕೊಡಂಗಿರ್ಬೇಕು ನೀವು.
ಸರ್, ಅಮೌಂಟು ನಾನು ಬಿಟ್ಕೊಡ್ತೀನಿ ಸರ್ ಅದು.
ಹೌದಾ?
ಹಾಂ, ಅಮೌಂಟ್ ಬಿಟ್ಕೊಡ್ತೀನಿ ಸರ್.
ಪಾಸಿಂಗ್ ಆಗಿದೆ ಗಾಡಿ? ಪಾಸಿಂಗ್ ಆಗಿದೆಯಾ ಗಾಡಿ?
ಹಾಂ, ಪಾಸಿಂಗ್ ಆಗಿದೆ ಸರ್.
ಏನು ಬಂದಿದೆ ನಂಬರು?
ಸರ್, ನಂಬರಿಂದ ಅಲ್ಲಿ ಹೋಗಿ ಹೋಗಿ ಇಸ್ಕೊ ಬರ್ಬೇಕು, ಅಲ್ಲಿ ಇನ್ನೂ ಇಸ್ಕೊಂಡು ಬಂದಿಲ್ಲ.
RC card ಬಂದಿದೆಯಾ?
ಹಾಂ ಸರ್, RC card ಎಲ್ಲ ಅಲ್ಲೇ ಇದೆ ಗಾಡಿ ಇದೆ.
ನಂಬರ್ ಏನು ಬಂದಿದೆ ಗೊತ್ತಿಲ್ವಾ?
ಸರ್, ನಂಬರ್ ಏನು ಬಂದಿದೆ ಅಂತ ಗೊತ್ತಿಲ್ಲ.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಗಾಡಿ ಇರೋದು?
Sir, Surya bakery.
ಹ್ಞೂ.
Surya bakery Maitalli Surya bakery, Mysuru.
RT RT office ಯಾವ್ದು ಬರುತ್ತೆ?
Sir, RTO office Mandya ಬರ್ಬೋದು ಅನ್ಕೋತೀನಿ ಸರ್, ಅಡ್ರೆಸ್ ಎಲ್ಲ ಮಂಡ್ಯ ಇರೋದು.
ಮಂಡ್ಯನಾ?
ಹಾಂ.
ಸರ್, ನೀವು ಓನರ ಡೀಲರ್ ಮಾತಾಡೋದು?
Sir, owner sir.
ಅದು ಫುಲ್ ಲೋನ್ ಕ್ಲೋಸಿಂಗ್ ಆದರೆ ನೀವು ಟ್ರಾನ್ಸ್ಫರ್ ಮಾಡಿ ಕೊಡ್ತಾರೆ ಗಾಡಿ ಹೆಸರಿಗೆ ಅವರು ಮಾಡಿಸ್ಕೋಬೇಕು ತಗೊಂಡರು?
ಸರ್, ಅದನ್ನ ನಾವೇ ಮಾಡಿಸ್ಕೊಡ್ತೀವಿ.
ಗಾಡಿ ಎಲ್ಲ ಬಿದ್ದುಬಿಟ್ಟು ಡೆಂಟು ಕ್ರಾಚ್ ಏನಾರು ಆಗಿದೆಯಾ?
ಸರ್, ಏನು ಇಲ್ಲ ಸರ್, ಹೊಸದವ್ರು ತಗೊಂಡು ನೋಡ್ಬಿಟ್ಟಾದ್ಮೇಲೆ ತಗೊಳ್ಳಿ.
ಈಗೇನು ದುಡ್ಡಿನ ಸಮಸ್ಯೆ ಸರ್ ಕೊಡ್ತಾರಲ್ಲ, ಮತ್ತೇನು ಬೇರೆ ಪ್ರಾಬ್ಲಮ್ ಏನಿಲ್ವಾ?
ಹಾಂ ಸರ್, ದುಡ್ಡಿನ ಸಮಸ್ಯೆಗೋಸ್ಕರ ಕೊಡ್ತಾ ಇರೋದು. ಅಮೌಂಟು ನಾವು ಡೌನ್ ಪೇಮೆಂಟ್ ಏನಿದೆ ಅದು ಬಿಟ್ಕೊಡ್ತೀವಿ.
ಹ್ಞೂ.
ಬಟ್ ಅದು ಅವ್ರು ಕ್ಲಿಯರ್ ಮಾಡಬೇಕಾಗುತ್ತೆ ಸರ್.
ಟೋಟಲ್ ಫುಲ್ ಕ್ಲೋಸ್ ಆದರೆ ಎಷ್ಟು ಕೊಡ್ಬೇಕು ಅಮೌಂಟ್ ನಿಮಗೆ?
ಸರ್, ನಮ್ಗೇನಿಲ್ಲ ಸರ್, ಒಂದು 20,000 10,000 ಕೊಟ್ಟರೆ ಓಕೆ.
ಕ್ಲೋಸಿಂಗ್ ಆದಮೇಲೆ?
ಕ್ಲೋಸಿಂಗ್ ಆದಮೇಲೆ.
ಎಷ್ಟಿದೆ ಲೋನ್ ಅಂದ್ರಲ್ಲ?
Sir, loan sir 5,500 ಕಟ್ಟಬೇಕಾಗಿರೋದು.
ಅಲ್ಲ, ಟೋಟಲ್ ಅಮೌಂಟ್ ಎಷ್ಟಿದೆ ಲೋನ್ ಕ್ಲೋಸಿಂಗ್?
ಸರ್, ಕ್ಲೋಸಿಂಗ್ ಆದರೆ 1.70 ಬೀಳುತ್ತೆ ಸರ್.
ಈಗ ಟೋಟಲ್ 1.90 ಕೊಟ್ಟರೆ ಗಾಡಿ ಕೊಡ್ತೀರಿ ನೀವು, 20 ನೀವು ಇಟ್ಕೊಂಡು ಮಿಕ್ಕಿದ ಲೋನ್
ಸರ್, ಒಂದು ತೊಂಬ ಸರ್, ಬೇಕಾದ್ರೆ 1.70 ಬಟ್ಟೆ ಫುಲ್ ಕ್ಲಿಯರ್ ಮಾಡಿದೆ ಅಂದ್ರೆ ಮಾಡ್ಕೊಳ್ಳಿ, ನಮಗೇನು ಅಮೌಂಟೇ ಬೇಡ ಬೇಕಾದ್ರೆ.
ಫುಲ್ ಲೋನ್ ಎಷ್ಟಿದೆ ಅಷ್ಟು ಕ್ಲೋಸ್ ಮಾಡಿದ್ರೆ ಸಾಕಾ?
ಹಾಂ, ಸಾಕು ಸರ್, ಅವ್ರು ಕ್ಲೋಸ್ ಮಾಡ್ಕೊಂಡ್ರೆ ಸಾಕು, ಅಮೌಂಟ್ ನಾವು ಬಿಟ್ಕೊಡ್ತೀವಿ.
ನೀವು ಡೌನ್ ಪೇಮೆಂಟ್ ಹಾಕಿರೋದು?
ಸರ್, ನನಗೆ ಡೌನ್ ಪೇಮೆಂಟ್ ಏನು ಬೇಡ, ಒಟ್ನಲ್ಲಿ ಗಾಡಿ ಕ್ಲಿಯರ್ ಆಗಬೇಕು ಸರ್.
ಈಗ ಅರ್ಜೆಂಟಾಗಿ ದುಡ್ಡು ಬೇಕಾದ್ರೆ ಅದಕ್ಕೋಸ್ಕರ ಎಷ್ಟು ಲೋನ್ ಇದೆ ಅಷ್ಟು ಕೊಟ್ಟರೆ ಸಾಕು, ಮಿಕ್ಕಿದ್ದು ಡೌನ್ ಪೇಮೆಂಟ್ ಕಟ್ಟಿ ಬಿಟ್ಬಿಡ್ತಾರೆ 40,000.
ಹಾಂ. ಹಾಂ ಸರ್, ಬಿಟ್ಕೊಟ್ಬಿಡ್ತೀನಿ ಸರ್.
ಹೊಸದು ಆನ್ ರೋಡ್ ಪ್ರೈಸ್ ಎಷ್ಟಿದೆ ಟೋಟಲ್ ಅಮೌಂಟ್ ಗಾಡಿ ಅದು?
ಸರ್, 2 ಲಕ್ಷದ ಎಷ್ಟು 7,000 ಇದೆ sir.
Okay sir, video submit ಮಾಡ್ತೀವಿ.
ಹಾಂ sir.
NBN Kannada YouTube channel ಕಡೆಯಿಂದ ಬಂದ ಗಾಡಿಯನ್ನ ತಗೊಂಡು ಸ್ವಲ್ಪ ಆದಷ್ಟು ಇನ್ನೂ ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ ಸರ್, ಮಾಡ್ಕೊಡ್ತೀನಿ sir.
Okay, thank you sir. ಇದು ಫಸ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಪೋಸ್ಟ್ ಆಗುತ್ತೆ ವಿಡಿಯೋ.
Thank you sir.
ನಮ್ಮ ಒಂದು NBN Kannada YouTube ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಶನ್ ಬಂದ್ಬಿಡುತ್ತೆ.
ಹಾಂ sir. ಹಾಂ, okay okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡೋ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.